ನಮ್ಮ ಆರ್ ಸಿ ಬಿ ಕಂಟಿನ್ಯೂಸ್ ಮೂರು ಮ್ಯಾಚು ಈ ಟಿ ಶರ್ಟ್ ಹಾಕೊಂಡು ಕೂತಿದ್ದೀನಿ. ಕಪ್ ಎತ್ತೋ ತನಕನೂ ಈ ಟಿ ಶರ್ಟ್ ಹಾಕೊಂಡೇ ಕೂತ್ಕೊಳ್ಳೋಣ ಅಂತ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome back to Puttuchonu channel. ಎಲ್ಲರೂ ಹೆಂಗಿದ್ರ? ಸೂಪರ್ ಆಗಿದ್ರ ಅನ್ಕೊಂತೀನಿ. ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈ ವಿಡಿಯೋ ಅದ್ರ ಬಗ್ಗೆ ಅಂತ ಹೇಳಿದ್ರೆ, ನಿನ್ನೆ ನಡೆದಂತಹ R C B versus Gujarat Giants ಮ್ಯಾಚ್ನ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡಬೇಕು ಅಂತ ಬಂದೆ. ಇದು ನಮ್ಮ ಆರ್ ಸಿ ಬಿ ಮಹಿಳೆಯರು ಏನ್ ಮಾಡಿದ್ದಾರೆ ಅವರ ಮ್ಯಾಚ್ ಅಲ್ಲಿ ಅಂತ ಕೇಳಿದ್ರೆ, ಗುಜರಾತ್ ಜೊತೆಗೆ ಸೋತಿದ್ದಾರೆ. ಹೌದು ಗುರು, ಕಂಟಿನ್ಯೂಸ್ ಆಗಿ ಮೂರನೇ ಮ್ಯಾಚು ಆರ್ ಸಿ ಬಿ ಸೋಲ್ತಾ ಇರೋದು, ಆರ್ ಸಿ ಬಿ ವುಮೆನ್ಸ್. ಆಯ್ತಾ? ಏನ್ ಹೇಳೋಣ, ಸ್ಟಾರ್ಟಿಂಗ್ ಎರಡು ಮ್ಯಾಚ್ ಗೆದ್ದಿದ್ದು ನೋಡ್ಬಿಟ್ಟು ನಾವೇನೋ ಕಪ್ಪೇ ಹೊಡೆದ್ಬಿಡ್ತೀವಿ, ಈ ಸಲನೂ ಪಕ್ಕ ಕಪ್ ನಮ್ದೇ ಅನ್ಕೊಂಡ್ಬಿಟ್ರೆ ಹಂಗಾಗಿಲ್ಲ. ಇವಾಗ ಕಂಟಿನ್ಯೂಸ್ ಆಗಿ ಮೂರಕ್ಕೆ ಮೂರು ಮ್ಯಾಚು ಸೋತಿರೋದು ಆರ್ ಸಿ ಬಿ ವುಮೆನ್ಸ್. ಆಯ್ತಾ? ಗುಜರಾತ್ ಜೊತೆಗೂ ತುಂಬಾ ಕಳಪೆ ಮಟ್ಟದ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಎಲ್ಲ ಟೈಮಲ್ಲೂ ನೀವು ಎಲಿಸ್ ಪೇರಿ ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ, ನೀವು ಆಡ್ಬೇಕಾಗತ್ತೆ. ಸೊ ಬೇರೆಯವ್ರ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಬರೀ ಎಲಿಸ್ ಪೇರಿನೇ ಹೊಡಿತಾರೆ ಅಂತ ಹೇಳಿದ್ರೆ ಆರ್ ಸಿ ಬಿ ವುಮೆನ್ಸ್ ತಂಡ ಗೆಲ್ಲಕ್ಕಾಗಲ್ಲ. ಎಲಿಸ್ ಪೇರಿ ಝೀರೋ ಹೊಡೆದಾಗ ಬೇರೆಯವರೆಲ್ಲ ಆಡಬೇಕು, ಆವಾಗಲೇ ತಂಡಕ್ಕೊಂದು ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿ ಒಂದು ಒಳ್ಳೆ ಸ್ಕೋರ್ನ ಎದುರುಗಡೆ ಇಡ್ಬೋದು ಅಂತ ಹೇಳ್ಬೋದು. ಸೊ ಯಾ, ತುಂಬ ಬೇಜಾರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೂರಕ್ಕೆ ಮೂರು ಮ್ಯಾಚ್ ಸೋತಿದ್ದಾರೆ ಅಂತ ಹೇಳಿದ್ರೆ ಮುಂದೆ ಹೋಗೋ ಲಕ್ಷಣಗಳು ಯಾಕೋ ಕಾಣಿಸ್ತಾ ಇಲ್ಲ. ಇವ್ರು ಯಾಕೋ ಆಚೆ ಕಡೆ ಹೋಗ್ತಾರೆ ಅನ್ನಿಸ್ತಾ ಇದೆ. ಬಟ್ ಎನಿವೇ ನೋಡೋಣ ಏನಾಗುತ್ತೆ ಅಂತ. ಬಟ್ ನಿಮಗೆ ಕಂಪ್ಲೀಟ್ ಮ್ಯಾಚ್ನ ಸ್ಟೋರಿ ಹೇಳ್ಬೇಕಂತ ಹೇಳಿದ್ರೆ, ಇದು ನಡೆದಿದ್ದು ನಮ್ಮ ಅಗೇನ್ ಚಿನ್ನಸ್ವಾಮಿ ಗ್ರೌಂಡ್ನಲ್ಲಿ. ಸೊ ನಮ್ಮ R C B first batting ಮಾಡಿದ್ರು. ಏನಂತ ಹೇಳೋಣ, ಸ್ಮೃತಿ ಮಂದಣ್ಣ ಇಂದ ಟೆನ್ ರನ್ಸ್ ಅಷ್ಟೇನೆ. ಆಮೇಲೆ ಡ್ಯಾನಿ ವ್ಯಾಟ್, ಆಯಿತಾ, ಅವ್ರ ಕಡೆಯಿಂದ ನೀವು ನೋಡೋಕೆ ಹೋದರೆ ಒಂದು ಸ್ವಲ್ಪ ಇಲ್ಲ, ಅವ್ರ ಕಡೆಯಿಂದನೂ ಪರ್ಫಾರ್ಮೆನ್ಸ್ ಇಲ್ಲ. ಸರಿ, ಫೋರ್ ರನ್ಸ್ ಹೊಡೆದಿದ್ದು. ನಾನು ಯಾರೋ ಅಲ್ಲಿ ಬ ತರ್ಟಿ ತ್ರೀ ಹೊಡೆದಿದ್ರು, ಅದು ಡ್ಯಾನಿ ವ್ಯಾಟೇನೆ ಅಂದ್ಕೊಂಡೆ. ಅದಲ್ಲ, ತರ್ಟಿ ತ್ರೀ ರನ್ನಿಂದ ರನ್ ಪಾರ್ಟ್ನರ್ಶಿಪ್ ಬಂದಿದ್ದು ನಮ್ಮ ಕನಿಕಾ ಮತ್ತು ರಾಘವಿ ಮಧ್ಯೆ ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬಂತು ಚೆನ್ನಾಗಿ. ಬಟ್ ಅದು ಸಾಕಾಗಲ್ಲ ಗುರು. ಎಲ್ಲಿ ಒನ್ ಏಯ್ಟಿ ಒನ್ ನೈಂಟಿ ಹೊಡೆಯೋ ಈ ಟ್ರೆಂಡಲ್ಲಿ ಬರೀ ಒನ್ ಟ್ವೆಂಟಿ ಫೈವ್ ರನ್ಸ್ನ ಟಾರ್ಗೆಟ್ ಕೊಟ್ಟರೆ ಯಾರು ತಾನೇ ಹೊಡೆಯಲ್ಲ. ಸೊ ಬರೀ ಒನ್ ಟ್ವೆಂಟಿ ಫೈವ್ ರನ್ಸ್ ಅಷ್ಟೇ ಹೊಡೆಯೋಕ್ಕಾಗಿದ್ದು. ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ. ಒನ್ ಟ್ವೆಂಟಿ ಫೈವ್ ಅಂದ ತಕ್ಷಣ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅದು ಗುಜರಾತ್ ಜೈಂಟ್ಸ್ ಅವ್ರ ಕಡೆ ಚೆನ್ನಾಗಿರೋ ಬ್ಯಾಟಿಂಗ್ ಲೈನಪ್ ಇದೆ, ಆಯಿತಾ. ಆ್ಯಕ್ಚುಲಿ ನೋಡೋಕೆ ಹೋದರೆ ಬೆತ್ ಮೂನಿ, ಆಮೇಲೆ ಅವ್ರದ್ದು ಮೇನ್ ಸ್ಟ್ರೆಂತ್ ಬಂದುಬಿಟ್ಟು ಗಾರ್ಡ್ನರ್ ಚೆನ್ನಾಗಿ ಆಡ್ತಾರೆ ಅವ್ರು. ಕ್ಯಾಪ್ಟನ್ನು ಕಮ್ ಏನು ಕೇಳಬೇಕಾ, ಸಿ ಫಿಫ್ಟಿ ಏಯ್ಟ್ ರನ್ಸ್ ಹೊಡೆದ್ರು ಅವರು. ಸೊ ಇನ್ನು ನಿಮಗೆ ಲಿಚ್ಫೀಲ್ಡ್ ಅಂತ ಅವ್ರ ಕಡೆಯಿಂದ ಒಂದು ತರ್ಟಿ ರನ್ಸ್ ಬಂತು. ಆರಾಮಾಗೆ ಹೊಡೆದ್ರು ಅಂತ ಹೇಳ್ಬೋದು. ಸಿಕ್ಸ್ಟೀನ್ ಓವರ್ಸಲ್ಲಿ ಒನ್ ಟ್ವೆಂಟಿ ಸಿಕ್ಸ್ ಚೇಸ್ ಮಾಡಾಕಿದ್ರು. ಏನು ಹೇಳೋಣ, ಇದೇ ಈ ಸ್ಟೋರಿ ಮ್ಯಾಚಿಂದು. ಗುಜರಾತ್ ಜೈಂಟ್ಸು ಸಿಕ್ಸ್ ವಿಕೆಟ್ಸಿಂದ ವಿನ್ ಆದರು, ಒಂದು ಒಳ್ಳೆ ವಿಕ್ಟ್ರಿ ತಗೊಂಡ್ರು. ಸೊ ಇಲ್ಲಿ ಇವಾಗ ಒಂದು ನಮ್ಗೆ ಅರ್ಥ ಆಗಬೇಕು ಏನಂತ ಹೇಳಿದ್ರೆ, ಎರಡು ಮ್ಯಾಚ್ ನಾವೇನು ಗೆದ್ವಿ, ಎಲ್ಲೋ ನಮಗೆ ಅಲಿಸ್ ಪೇರಿನೋ ಇನ್ನೊಬ್ರು ಯಾರೋ ಹೆಲ್ಪ್ ಮಾಡಿದ್ರು ಅದಕ್ಕೆ ಗೆದ್ವಿ ಅನಿಸ್ತಾ ಇದೆ. ಇಲ್ಲಿ ಓವರ್ ಆಲ್ ಟೀಮ್ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಟೀಮ್ ಪರ್ಫಾರ್ಮೆನ್ಸ್ ಅಂದಾಗ ನಾನು ಮಾತಾಡ್ತಿರೋದು ಸ್ಮೃತಿ ಮಂದಣ್ಣ ಬಗ್ಗೆ, ಡೆನಿ ವ್ಯಾಟ್ ಬಗ್ಗೆ, ಆಮೇಲೆ ರಿಚಾ ಘೋಷ್ ಒಂದು ಮ್ಯಾಚ್ ಮಾತ್ರ, ಸ್ಟಾರ್ಟಿಂಗ್ ಮ್ಯಾಚಲ್ಲಿ ಮಾತ್ರ ಆ ಥರ ಬೆಂಕಿ ಪರ್ಫಾರ್ಮೆನ್ಸ್ ನೋಡೋಕೆ ಸಿಕ್ಕಿದ್ದು, ಅದಾದ್ಮೇಲೆ ಬಂದೇ ಇಲ್ಲ. ಸೊ ಇವರೆಲ್ಲನೂ ಆಡಿದ್ರೆ ಒಂದು ಒಳ್ಳೆ ಸ್ಕೋರ್ನ ಕಲೆ ಹಾಕ್ಬೋದು. ಆರ್ ಸಿ ಬಿ ಬಾಲಿಂಗ್ದೇನಷ್ಟು ಫಾಲ್ಟ್ ಇಲ್ಲ ಆಯಿತಾ, they are good. Bowling ಚೆನ್ನಾಗೇ ಬರ್ತಿದೆ, ಬಾಲಿಂಗಲ್ಲಿ ವಿಕೆಟ್ಗಳನ್ನ ತಗೊತಿದ್ದಾರೆ, ಅವ್ರಿಗೆ ಕಷ್ಟ ಮಾಡ್ತಿದ್ದಾರೆ ಅಪೋಸಿಟ್ ಟೀಮ್ಗೆ, ಅಷ್ಟು ಈಸಿಯಾಗಿ ರನ್ಸು ಕೂಡ ಕೊಡ್ತಾ ಇಲ್ಲ. ಬಟ್ ಇಲ್ಲಿ ಇಂಪ್ರೂವೈಸ್ ಮಾಡಬೇಕಾಗಿರೋದು ಬ್ಯಾಟಿಂಗು. ಬ್ಯಾಟಿಂಗ್ ಆರ್ಡರ್ ಚೇಂಜ್ ಮಾಡ್ತಾರೋ ಇಲ್ಲ ಒಂದೆರಡು ಜನ ಪ್ಲೇಯರ್ಸ್ನ ಚೇಂಜ್ ಮಾಡ್ತಾರೋ ಇಲ್ಲ ಇವರೇನೆ ಚೆನ್ನಾಗಿ ಆಡ್ತಾರೋ ಗೊತ್ತಿಲ್ಲ. ಸೊ ಕಷ್ಟ ಆಗ್ತಾ ಹೋಗುತ್ತೆ ಇಲ್ಲಿಂದ. ಸೊ ಇದಾಗಿತ್ತು, ಇದನ್ನ ಅಪ್ಡೇಟ್ ಕೊಡಬೇಕಿತ್ತು ನಿಮಗೆ. ಆರ್ ಸಿ ಬಿ ಕಂಟಿನ್ಯೂಸ್ ಆಗಿ ಮೂರಕ್ಕೆ ಮೂರು ಸೋತಿದ್ದಾರೆ. ಆರ್ ಸಿ ಬಿ ಕಂಟಿನ್ಯೂಸ್ ಆಗಿ ಮೂರಕ್ಕೆ ಮೂರು ಸೋತಿದ್ದಾರೆ. ಮೂರು ಅಂತ ಹೇಳಿದ್ರೆ ದೊಡ್ಡದು ಗುರು, ತುಂಬ ದೊಡ್ಡದು. ಒಂದು ಮ್ಯಾಚ್ ಸೋತ್ರೆ ಎರಡು ಮ್ಯಾಚ್ ಸೋತ್ರೆ ಹೆಂಗೋ ರಿಕವರ್ ಆಗ್ತಾರೆ ಅಂತ ಹೇಳ್ಬೋದು. ಮೂರಕ್ಕೆ ಮೂರು ಕಂಟಿನ್ಯೂಸ್ ಹೋದಾಗ ಟೀಮ್ ಕುಗ್ಬಿಡುತ್ತೆ. ಸೊ ಅಲ್ಲಿಂದ ಎದ್ದೇಳೋದು ಸ್ವಲ್ಪನೇ ಕಷ್ಟ. ಬಟ್ ಇವರು ಎಫರ್ಟ್ ಹಾಕಬೇಕು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕು ಕೊಡಬೇಕು ಆವಾಗಲೇ ಗೆಲ್ಲಕ್ಕಾಗೋದು. ಸೊ ಇದು ನಮ್ಮ ಆರ್ ಸಿ ಬಿ ಕಂಟಿನ್ಯೂಸ್ ಮೂರು ಮ್ಯಾಚು ಈ ಟಿ ಶರ್ಟ್ ಹಾಕೊಂಡು ಕೂತಿದ್ದೀನಿ. ಕಪ್ ಎತ್ತೋ ತನಕನೂ ಈ ಟಿ ಶರ್ಟ್ ಹಾಕೊಂಡೇ ಕೂತ್ಕೊಳ್ಳೋಣ ಅಂತ ಇದ್ದೀನಿ. ಕಪ್ ಎತ್ತಾರೋ ಇಲ್ಲ ಗೊತ್ತಿಲ್ಲ, ನೋಡೋಣ ಮುಂದಿನ ಮ್ಯಾಚಲ್ಲಿ ಏನಾಗುತ್ತೆ ಅಂತ. ಬರ್ತೀನಿ ಇನ್ನು ಬೇರೆ ಬೇರೆ ಅಪ್ಡೇಟ್ ಜೊತೆಗೆ, ಚಾಂಪಿಯನ್ಸ್ ಟ್ರೋಫಿ ಅಪ್ಡೇಟ್ ಜೊತೆ ಬರ್ತೀನಿ. ಸೊ ಅಲ್ಲಿ ತನಕ ಕಾಯ್ತಾ ಇರಿ. ಸೊ ಸಿಗೋಣ, ಬಾಯ್.